ಸ್ವಲ್ಪ sunscreen, Acne UV gel 50+ ನಾನು ಹೇಳಿ ಹೆಂಗೆ ಮಾತಾಡೋ.
ಹೆಂಗೆ ಇದು ಕ್ಲೋಸ್ ಆಡ್ದಂಗ.
ತ್ರಿವೇಣಿ, ನೀನು ಹೇಳು, ಯಾರು ಚೆನ್ನಾಗಿ ಕಾಣ್ತವ್ರೆ?
ನನಗೇನೋ ಪೂಜಾನೆ ಚೆನ್ನಾಗಿ ಕಾಣಿಸ್ತದೆ ಅಂತ
ಆಹಾ, ಡವ್ವು. ನನಗೇನೋ ತ್ರಿವೇಣಿನೇ ಚೆನ್ನಾಗಿ ಕಾಣಿಸ್ತಾವಳೆ ಅನ್ಸ್ತೈತಪ್ಪ.
ಅನ್ಸ್ತೈತಪ್ಪ.
ಸಾಧನೆ ಮಾಡ್ಬಿಟ್ಲು ನಮ್ರತ, ಸಾಧನೆ ಮಾಡ್ಬಿಟ್ಲು ನಮ್ಮ. Back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಿಂದೆ ನೋಡಿ, ನಮ್ಮ ಸಿರಿ ನಮ್ಮ ಅಪ್ಪು ಆಟಾಡ್ತಿದ್ದಾರೆ. ಏನು ವಿಷಯ ಅಂತ ಅಂದರೆ, ನಾನು ಮತ್ತು ನಮ್ಮ ತ್ರಿವೇಣಿ ಇಬ್ಬರೂ ಫೋಟೋಶೂಟ್ ಮಾಡಿಸ್ತಾ ಇದ್ದೀವಿ. ಒಂದೇ ಥರ ಸ್ಯಾರಿ, ಕಲರ್ ಚೇಂಜು ಅಷ್ಟೇ. ತುಂಬ ದಿನದಿಂದ ಅನ್ಕೋತಿದ್ವಿ ಮಾಡಬೇಕು ಈ ಕಾನ್ಸೆಪ್ಟ್ನ ಅಂತ. ಸೊ ಹಾಗೇ ಇರಲಿಲ್ಲ. ನಾನು ಕ್ಲಾಸು ಅದು ಇದು ಅಂತ ಬ್ಯುಸಿ, ಅವಳು ಬಾಣಂತಿ ಬ್ಯುಸಿ ಆಗಿಬಿಟ್ಟಿದ್ಲು ಅಲ್ವಾ ಮೇಡಮ್?
ಎಸ್,
ಹಾಗಾಗಿ ಇವಾಗ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ರೆಡಿ ಆಗಬೇಕು ಇವಾಗ.
ಬ್ಯುಸಿ ಆಗ್ಬಿಟ್ಟಿದ್ದೆ.
ಅಪ್ಪುಗೆ ಫುಲ್ಲು ಖುಷಿ ಆಟ ಆಡ್ಸೋಕ್ಕೆ ಸಿರಿನ. ಓಯ್ ವಿದ್ಮೈ, ಸಿರಿ ಅಂತ ಇಟ್ಟಿರೋದು ನಾನು, ವಿದ್ಮೈ ಅಂತ ಇಟ್ಟಿರೋದು ಅವ್ರ ಅಪ್ಪ ಅಮ್ಮ ಅಲ್ವಾ? ಹೌದಾ? ಸರಿ, ಜಾಸ್ತಿ ಸಿರಿ ಬರ್ಲಿ ಅವ್ರ ಅಪ್ಪ ಅಮ್ಮಂಗೆ ಅವಳಿಂದ.
ಸಿರಿ ಅಪ್ಪುಗೆ ಸಿ
ಆಯ್ತಾ ಸಿರಿ?
ಹ್ಞೂ.
ಓಕೆ, ಇವಾಗ ರೆಡಿ ಆಗಬೇಕು. ಸೊ ಜಸ್ಟ್ ಒಂದು ಸಿಂಪಲಾಗಿ ಹೇರ್ ಸ್ಟೈಲು, ಒಂದು ಸಿಂಪಲಾಗಿ ಮೇಕಪ್ ಅಷ್ಟೇ. ಜಾಸ್ತಿ ಮೇಕಪ್ ಎಲ್ಲ ಏನೂ ಮಾಡ್ಕೋತಿಲ್ಲ ನಾವು ಅಲ್ವಾ ತ್ರಿವೇಣಿಯವರೇ? ಚೆನ್ನಾಗೂ ಕಾಣಿಸಲ್ಲ ಜಾಸ್ತಿ ಮೇಕಪ್ ಎಲ್ಲ ಮಾಡಿಕೊಂಡ್ರೆ.
ಜಸ್ಟ್
ಹಂಗಾಗಿ ಸಿಂಪಲಾಗಿ ಮೇಕಪ್ ಮಾಡ್ಕೋತಾ ಇದ್ದೀವಿ.
ಸಿಂಪಲಾಗಿ.
ಸೊ ತುಂಬ ಜನ ಕೇಳಿದ್ರಿ ಸಿಂಪಲ್ ಬೇಕು ಅಂತ, ಆದರೆ ಟ್ರೈ ಮಾಡ್ತೀನಿ ಹೇಳೋಕ್ಕೆ ಪ್ರಾಡಕ್ಟ್ ಬಗ್ಗೆ. ಅವ್ರ ಹಸ್ಬೆಂಡು ವೀಡಿಯೋಸ್ ಮಾಡ್ತಿದ್ದಾರೆ, ಅವ್ರ ಹಸ್ಬೆಂಡ್ನ ನೋಡಿಕೊಂಡು ಕಾಪಿ ಮಾಡ್ಕೊಂಡು ಹೇಳ್ತಿದ್ದಾಳೆ. ಹೇಳೆ, ಹೆಂಗೆ ಹೇಳ್ತಾರೆ ನೀವು ಯಜಮಾನ್ರು?
ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾವಿವಾಗ ಇದ್ದೀವಿ ಪೂಜಾ ಮಾಧವ ಜೊತೆ.
ಇವಾಗ ನಾನು ಫೇಸ್ ಕ್ಲೆನ್ಸಿಂಗ್ ಮಾಡ್ಕೋತಾ ಇದ್ದೀನಿ. ಸೊ ವೆಟ್ ವೈಪ್ಸ್ ತೊಗೊಂಡು ತುಂಬ ಜನ ಕೇಳಿದ್ರಿ ಕ್ವಿಕ್ಕಾಗಿ ಆಫೀಸ್ಗೆ ಹೋಗೋಕ್ಕೆ, ರೆಡಿ ಆಗೋಕ್ಕೆ, ವೀಡಿಯೋ ಮಾಡೋಕ್ಕೆ ಅಂತ. ಇದು ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ.
ಪೂಜಾ ನನಗೂ ಹೇಳ್ಕೊಡ್ತಾ ಇದ್ದಾಳೆ ಸೆಲ್ಫ್ ಮೇಕಪ್ ಹೆಂಗ್ ಮಾಡ್ಕೊಳ್ಳೋದು ಅಂತ ಅನ್ಕೊಂಡು.
ಹಾಂ, ನನ್ನ ಜೊತೆ ಅವಳು ಮಾಡ್ಕೋತಿದ್ದಾಳೆ ನೋಡಿ, ಬೇಗ ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂತ ಮೇಕಪ್ಪು. ತ್ರಿವೇಣಿ, ಇನ್ಮೇಲೆ ನೀನು ಬೇಗ ಬೇಗ ರೆಡಿ ಐತಿಯ ತಾನೇ?
ಪೂಜಾ
ಪೃಥ್ವಿಯವ್ರಿಗೆ ಜೀವನ ಜಿಗುಪ್ಸೆ ಬರ್ಸ್ಬಾರ್ದು, ಬೇಗ ಹೋಗ್ಬೇಕು.
ಇಲ್ಲ,
ನಮ್ಮ ಮಮ್ಮಿಯವ್ರು ಆಗಮಿಸಿದ್ರು ತ್ರಿವೇಣಿಯವರ ಮಗಳು ನೋಡೋಕ್ಕೆ. ಸೊ ಇದಾದಮೇಲೆ ನಾನು ಸಿರಮ್ ಹಾಕೋತಾ ಇದ್ದೀನಿ, ಡಿ ಕನ್ಸ್ಟ್ರಕ್ಟ್ ಅಂತ. ನಂದು ಡಾಕ್ಟ್ರು ಕನ್ಸಲ್ಟ್ ಮಾಡಿ ತೊಗೊಂಡಿರೋದು ನಾನು. ತಗೋ ತ್ರಿವೇಣಿ, ಹಂಗಂಗೆ ಪಾಸ್ ಮಾಡ್ತಾ ಇರ್ತೀನಿ, ಹಂಗಂಗೆ ಹಾಕೋತಾರೋ. ನಮ್ಮ ತ್ರಿವೇಣಿ ಬೇಬಿ ಅಳ್ತವಳೆ.
ಅವಳಿಗೆ ಯಾರು ಎತ್ಕೊಳ್ಳೋಂಗಿಲ್ಲ.
ಆಯಿತಾ? ನೆಕ್ಸ್ಟು ಸ್ವಲ್ಪ sunscreen, Acne UV gel 50+ ನಂದು, SFS 50+. Actually ಮೇಕಪ್ಗೆ ಯೂಸ್ ಮಾಡಬಾರ್ದು, ಬಟ್ ಇವಾಗ ನಾವು ಆಚೆ ಹೋಗ್ತಾ ಇರೋದ್ರಿಂದ ಸ್ವಲ್ಪನಾದರೂ ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನಾನು. ಸೊ ಮೇಕಪ್ ಲಾಂಗ್ ಲಾಸ್ಟಿಂಗ್ ಇರಬೇಕಂತ ಅಂದರೆ ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡಬಾರ್ದು.
ನಾನು ಪ್ರೈಮರು ಯಾವುದೇ ರೀತಿ ಏನು ಬೇರೆ ಯೂಸ್ ಮಾಡ್ತಾ ಇಲ್ಲ. ಜಸ್ಟ್ ಸ್ವಲ್ಪ ಡಾರ್ಕ್ ಸರ್ಕಲ್ ಆಗಿರೋದ್ರಿಂದ ನನ್ನ ಶೇಡ್ಗಿಂತ 2 ಶೇಡ್ ಜಾಸ್ತಿ ಹಾಕೊಂಡು ಶೇಡ್ನ ಅಂಡರ್ ಐದು ಡಾರ್ಕ್ ಸರ್ಕಲ್ನ ಕವರ್ ಮಾಡ್ಕೊತಾ ಇದ್ದೀನಿ. ನನ್ನ ಸ್ಕಿನ್ ಟೋನ್ ಹಾಕೋತಾ ಇದ್ದೀನಿ. ತ್ರಿವೇಣಿ, ನೀನು ನಿನ್ನ ಸ್ಕಿನ್ ಟೋನ್. I Siri.
ನನಗೂ ಗೊತ್ತಿಲ್ಲ ಅಂಡರ್ ಐಗೆ.
ಅಂಡರ್ ಐಗೆ ನಿಂದು 2 shade dark. Yeah, correct. This side ನಿನ್ಗೆ ಈ ಶೇಡ್ ಆಗುತ್ತೆ.
ಇದು.
ಓಕೆನಾ? ಅದಾದ್ಮೇಲೆ ಫೌಂಡೇಶನ್ ಮೇ ಬಿ ಇದು. ಆ ಕಾಕಾ. ಸೊ ಇದನ್ನ ನಾನು ಯಾವ್ದೇ ರೀತಿ ಬ್ಲೆಂಡರ್ ಯೂಸ್ ಮಾಡ್ತಾ ಇಲ್ಲ, ಫಿಂಗರ್ಸ್ ಅಲ್ಲೇನೆ ಮಾಡ್ಕೋತಿದ್ದೀನಿ.
ಸರಿ ಆಯ್ತಾ?
ತ್ರಿವೇಣಿ ಒನ್ ಡೇಗ್ ಬರ್ತೀನಿ ಅಂತಿದ್ಲು, ಇಲ್ಲೇ ಕಲ್ತ್ಕೊಬಿಟ್ಲು. ನಿಶಾನು ಹೇಳಿದ್ಲು.
ನಿಶಾ ಮಾಡ್ಕೋತದಲ್ಲ ಚೆನ್ನಾಗೇನೆ.
ನಿಮ್ಗೆ ಪ್ರಾಡಕ್ಟ್ ನಾಲೆಡ್ಜ್ ಗೊತ್ತಿಲ್ವಲ್ಲ ಅದಕ್ಕೆ.
ಅದೇ ಯಾವಾಗ ಯಾವ್ದಾದ್ಮೇಲೆ ಯಾವ್ದು ಯಾವ ತರ ಹಾಕೋಬೇಕು ಅನ್ನೋದು ಐಡಿಯಾ ಇರೋದಿಲ್ವಲ್ಲ.
ಜಸ್ಟ್ ಇಷ್ಟೇ ಗಾಯ್ಸ್ ಇವತ್ತಿನ ಮೇಕಪ್ ನಂದು. ಇಷ್ಟಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀನಿ ನಾನು. ನಾನ್ ಚೆನ್ನಾಗಿದ್ದೀನಾ, ನೀನ್ ಚೆನ್ನಾಗಿದ್ದೀನಾ? ನೀನ್ ಚೆನ್ನಾಗಿದ್ದೀಯಾ?
ಅವ್ರೇ ಹೇಳ್ಬೇಕು.
ನಾನ್ ಕನ್ನಡಿ ನೋಡ್ಕೊಂಡು ಹೇಳೋದ.
ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ಯಾರ್ದು ಮೇಕಪ್ ಚೆನ್ನಾಗಿದೆ ಏನಂತ. ಹೆಂಗೆ ಯಾವ ಏನೇ ಆದ್ರೂ ಇವ್ರದ್ದು ಎಕ್ಸ್ಪೀರಿಯನ್ಸ್ ಅಂಡ್ ಸೊ ಅವ್ರದ್ದು ಚೆನ್ನಾಗಿರುತ್ತೆ.
Just dab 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 Triveni. So guys, ನಾನು ಬರೀ ಫಿಂಗರ್ಸ್ ಇಂದ ಮೇಕಪ್ ಮಾಡ್ಕೊಂಡಿದ್ದೀನಿ ಇವತ್ತು. ಯಾವುದೇ ರೀತಿ ಬ್ರಷ್ನ ಯೂಸ್ ಮಾಡ್ಲಿಲ್ಲ ತ್ರಿವೇಣಿ.
ನೋಡು ಪೂಜಾ, ನಾನು ಪರವಾಗಿಲ್ವಾ ಒಂದ್ ರೇಂಜಿಗೆ?
ಸೂಪರ್ ತ್ರಿವೇಣಿ ನೀನು. ಇವಾಗ ನಾನು ಐಬ್ರೋ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ.
ನನ್ಗಷ್ಟೆಲ್ಲ ಬರಲ್ಲ, ಅದೆಲ್ಲ ಬರೋದಿಲ್ಲ.
ಸಿರಿ.
ನನ್ಗೆ ಪೂಜಾ ಅವರೇ ಮಾಡ್ಕೊಡ್ಬೇಕು.
ಹೌದಾ? ಓಕೆ. ಇವಾಗ ಸ್ವಲ್ಪ ಲಿಪ್ ಬಾಮ್.
ಐಬ್ರೋ ಫಿಲ್ಲಿಂಗ್ ಇದೆಲ್ಲ ಪೂಜಾ.
Take it. ನಾನು ಲಿಪ್ ಬಾಂಬ್ದೇನೆ ಬ್ಲಷ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಸ್ಮೈಲ್ ಮಾಡು ಪೂಜಾ.
ಪೂಜಾ, ನಾನು ಯಾವ್ದಿದು, ಯಾವ ಕಲರ್ ಹಾಕೋಬೇಕು ನಾವು?
ಬ್ರೌನ್.
ಇದು.
ಸಿರಿ, ಸ್ವಲ್ಪ ಕಾಂಪ್ಯಾಕ್ಟ್ ಹಾಕ್ಬಿಡೋಣ, ಅದಾದ್ಮೇಲೆ ಬ್ಲಷ್ ಹೈಲೈಟರ್ ಹಾಕೋಣ.
ನಾನ್ ಸದ್ಯಕ್ಕೆ ಇಷ್ಟ ಮಾಡ್ಕೊಂಡಿರೋದು.
ನೀನು ಬಿಡು ತ್ರಿವೇಣಿ, ಎವರ್ ಗ್ರೀನು.
ನಿನ್ನಂಗಿಲ್ಲ ಪೂಜಾ.
ಹಂಗ ಅನ್ಕೋಬಾರ್ದು ನಮಗ್ ನಾವೇ ಅಲ್ವಾ ಸಿರಿ? ರೈಟ್?
ಎಸ್.
ಏನ್ ನೋಡ್ತಿದ್ಯಾ ಬೇಬಿ? ಚೆನ್ನಾಗ್ ಕಾಣಿಸ್ತಿದ್ದೀನಾ?
The
ತಾ. ಸೊ ಇವಾಗ ಹೈಲೈಟರ್ ಜಸ್ಟ್ ಒಂದು ಐಗೆ
ಏ ನಮ್ಮ ಅಣ್ಣನಂಗೆ ಆಡ್ತಾ ಇದ್ದೀರಲ್ಲ ನೀವು.
ಒಂದು ಲೈಟ್ ಪಿಂಕ್ ಕಲರ್ದು
ಏಯ್ ಇದ್ಮೈ ಬಾಲ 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 ಮಗ್ಳೆ ಬಾಲ ಮಗ್ಳೆ.
I shadow ಆಯಿತು.
ಉಪ್ಪಣ ಎಲ್ಗೋಯ್ತು ಅಲ್ಲಿ?
ಸ್ವಲ್ಪ ಲೈಟ್ ಕಲರು. ತ್ರಿವೇಣಿ, ನಿಂಗೆ ಲೈನರ್ ಬೇಕಾ?
ಅಲ್ಲಿ ಮಗ್ಳೆ, ದೊಡ್ಡಮ್ಮ ಮೇಕಪ್ ಮಾಡ್ಕೋತಾ ಇದೆ ನೋಡು. ಹಾಯ್
ಶಿರಿ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಶಿರಿ?
ದೊಡ್ಡಮ್ಮ, ಉಶ್ ಅನ್ಬಿಡು ದೊಡ್ಡಮ್ಮಂಗೆ ಮಗ್ಳು.
ಏನೋ. ಸೊ ಇವಾಗ ಕಾಜಲ್.
ಉಶ್ ಅನ್ಬಿಡು, ಉಶ್ ಉಶ್. ಪಪ್ಪಣ್ಣ ಎಲ್ಲ ಮಗ್ಳೆ?
ಸೊ ನಂದು ಆಲ್ಮೋಸ್ಟ್ ಆಯಿತು.
ಪಪ್ಪಣ್ಣ
ಇವಾಗ ಒಂದು ಸ್ಟಿಕ್ಕರ್ ತ್ರಿವೇಣಿ.
ಸ್ಟಿಕ್ಕರ್ ಇಲ್ಲ ಐತೆ ಪಾಪ.
ಇದು ಕೊಟ್ಬಿಟ್ಟು ಅದು ಇಸ್ಕೊಳತ್ರ.
ಕೊಡಿಲಿ ಮಗ್ಳೆ, ಇದು ತಗೋ.
ನೀನು ಫೌಂಡೇಶನ್ ಹಾಕೊಂಡಾ?
ಫೌಂಡೇಶನ್ ಆಯಿತು, ಕೊಡಿ. ಐದು ಏನು ಇದು ಕಾಜಲ್, ಲೈನರು ಮತ್ತು ಕಾಜಲ್.
ಸೊ ಇವಾಗ ಒಂದು ಲಿಪ್ಟಿಕ್. ಯೂಶ್ವಲಿ ನಾನು ನ್ಯೂಡ್ ಕಲರ್ ಹಾಕೋತೀನಿ ಗೈಸ್. ಹೇಳ ನೀನು?
ನಾನು ಒಂದು ಸ್ವಲ್ಪ ಡಾರ್ಕ್,
ಲೈಕ್ ಡಾರ್ಕ್
ಅಂದರೆ ನನ್ನ ಫೇಸಿಗೆ ನ್ಯೂಡ್ ಅಷ್ಟು ಸೂಟ್ ಆಗಲ್ಲ ಅಂತ ಅನ್ಕೋತೀನಿ.
ಹಂಗೆ ಅನ್ಕೋಬಾರ್ದು.
ಟ್ರೈ ಮಾಡಿಲ್ಲ, ಯಾವಾಗ ಮಾಡಬೇಕು.
ಹಾಳೆ ಆಟು ಸ್ವಲ್ಪ ಫುಡ್ ಆಯ್ತು. ಹೇಳಿ ಹೆಂಗೆ ಮಾತಾಡೋ?
ಹ್ಞೂ ಹೆಂಗೆ ಇದಕ್ಕೆ ಕ್ಲೋಸ್ ಆಡ್ದಂಗ ಲಿಪ್ಸ್ಟಿಕ್ ಬೇಡ ನನಗೆ, ನಿನಗೆ ಬೇಕಾದರೆ ಹಾಕೋ.
ಆ ಹಾಂ ಹಾಂ ನಾ. ಸೊ ಇದು ನಿನಗೂ ಯೂಸ್ ಆಯ್ತೈತಲ್ವಾ, ಬೇಗ ಕ್ವಿಕ್ಕಾಗಿ ರೆಡಿ ಆಗೋದು. ಸೊ ನಾನು ಯಾವ ಕಲರ್ ಸ್ಯಾರಿ ವೇರ್ ಮಾಡ್ತಾ ಇದ್ದೀನಿ ಅಂದರೆ ಗ್ರೀನ್ ಕಲರ್ ಸ್ಯಾರಿ.
ಅಂದರೆ
ನಮ್ಮ ತ್ರಿವೇಣಿಯವರು ಪರ್ಪಲ್. ಇಬ್ರದ್ದು ಒಂದೇನೆ, but colour change.
colour Change, colour ಚೇಂಜ್.
So ನಾನು ರೆಡಿ. ಇನ್ನೇನಿದ್ರು ನಮ್ಮ ತ್ರಿವೇಣಿ ರೆಡಿ ಆಗಬೇಕಷ್ಟೆ. ಹೆಂಗೆ ತ್ರಿವೇಣಿ, ಬೇಗ ರೆಡಿ ಆದ್ನಾ?
ನಂದು ಫೌಂಡೇಶನ್ ಎಲ್ಲ ಆಗಿದೆ. ಜಸ್ಟ್ ನನಗೆ ಕಾಜಲ್ಲು ಮತ್ತು ಸ್ವಲ್ಪ ಇಬ್ಬರು ಫೀಲಿಂಗ್ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿಬಿಟ್ಟು.
ಓಕೆ, ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಾ? ನಿಜ?
ನೀವು super fine, first class, first class, fantastic.
First class, fantastic, ಮಾರಲೈಸ್. Least ready ಆದರೆ ತಾನೇ ನಿನ್ಗೂ ಮುಂದಕ್ಕೆ ಫ್ಯೂಚರಲ್ಲಿ ಆಫೀಸ್ಗೆ ಹೋದಾಗ ಯೂಸ್ ಆಗುತ್ತೆ. ಓಕೆನಾ?
ಅದೇ ಇದು ಪ್ರಾಡಕ್ಟ್ ಎಲ್ಲ ಪರ್ಚೇಸ್ ಮಾಡ್ಕೊ.
ಇವಾಗ ನೀನು ಅಂದರೆ ನಿಂಗೆ ಅವಳಿಗೆ ಸ್ವಲ್ಪ ಬಾಯಲ್ಲಿ ನೋಡು, ಅವಳಿಗೆ ಒಂಚೂರು ಡಾರ್ಕ್ ಸರ್ಕಲ್ ಇರೋದ್ರಿಂದ ಅವಳು ಡಾರ್ಕ್ ಸರ್ಕಲ್ ವಿಸಿಬಲ್ ಆಗ್ತಿದೆ.
ನಂದು ಫೌಂಡೇಶನ್ ಆಯಿತು, ಇದು ಕಾಜಲ್, ಡಾರ್ಕ್ ಸರ್ಕಲ್. ಇರು ಇರು, ಚೇರ್ ಚೇರ್
ಸೊ ನಮ್ಮ ಡಾರ್ಕ್ ಸರ್ಕಲ್ ಇದೆಯಾ ಹೋಗಿದ್ಯಾ?
ವಿಸಿಬಲ್ ಇಲ್ಲ.
ಕಾಣಿಸ್ತಿದೆ ಒಂಚೂರೇ ಚೂರು.
ಅಂದರೆ ಅಷ್ಟು ತೀರಾ ಅಬ್ಸರ್ವ್ ಮಾಡಿದ್ರಷ್ಟೇ.
ಪಾಪ ಬಾಣಂತಿ ನಿದ್ದೆಗೆಟ್ಟಿರ್ತಾಳೆ. ಯಾವ್ದಾಗ್ತೆ ನಾನು ನಿನಗೆ?
ಇದು
ನೋಡು ಪ್ರವೀಣಿ, ತ್ರಿವೇಣಿ ನಿಮ್ಮ ಸ್ವಂತ ತಂಗಿನಾ ಅಂತ ಕೇಳೋರೆಲ್ಲ.
ಇಲ್ಲ ಗೈಸ್, ಆದ್ರೆ ಸ್ವಂತ ತಂಗಿ ಥರನೇ, ಅಕ್ಕ ತಂಗಿ ಥರನೇ ಇದ್ದೀವಿ.
ಇದೀವಿ. ನಮ್ಮ ಸುತ್ತಾಡ್ದವ್ರಿಲ್ಲ, ನಮ್ಮಷ್ಟು ಓಡಾಡ್ದವ್ರಿಲ್ಲ ಚನ್ನಪಟ್ಟಣದಲ್ಲಿ.
ಈಗ ನಮ್ಮಂಗೆ ಓಡಾಡ್ದೇನೆ ಇರೋಂಗು ಇರೋರು ಯಾರು ಇಲ್ಲ ಅನ್ಸುತ್ತೆ.
ಎಲ್ಲ ಬೆಳ್ಕೊಂಬಂದವಳೆ ಇವತ್ತು ರಾಯರ ವಾರ ಅಂತ.
ಏ ಅರ್ಶಿನ ಕುಂಕುಮ ಕೊಟ್ರು ಅಲ್ಲಿ.
ಅವರು ಸರಿತಾ ಆಂಟಿ ಮನೆಲ್ಲ. ಏ ಮಸ್ಕರ ಹಾಕೋದೆ ಮರ್ತ್ಬಿಟ್ಟಿದ್ದೀನಿ ನಾನು. ತ್ರಿಣಿ ಬೇಗ ಬೇಗ, ವೆದರ್ ಸಕ್ಕತ್ತಾಗೈತೆ ಶೂಟ್ ಮಾಡ್ಸೋಕ್ಕೆ.
ಹ್ಮ್
ಸೊ ಇವಾಗ ನಾನು ಹೋಗಿ ಸ್ಯಾರಿ ಹಾಕೊಂಡು ಸಿಗ್ತೀನಿ.
ಹ್ಮ್
ತ್ರಿವೇಣಿ ಅವ್ರಿಗೆ ಹೇರ್ ಸ್ಟೈಲ್ ಮಾಡ್ತಾ ಇದ್ದೀನಿ ನಾನೇನೆ. ನಮ್ಮವ್ರು ಇವಾಗ ಹೇರ್ ಸ್ಟೈಲ್ ಮಾಡ್ಕೊಡ್ತಿದ್ದಾರೆ ನಮಗೆ. ಸುಮ್ಮನೆ ಮುಂದೆ ಫ್ರಂಟ್ ಅಷ್ಟೇ, ಹಿಂದೆ ಎಲ್ಲ ಫುಲ್ ಪ್ಲೈನ್ ಹಂಗೇನೆ. ಏನು ನಮ್ಮ ಸಮಾಚಾರ?
ಸಮಾಚಾರ
ಇದನ್ನ ಹಿಂಗೆ ಬಿಟ್ಬಿಡೋದಾ?
ಚೆನ್ನಾಗೈತೆ.
ಅವಳದು ಹಂಗೇನೆ, ಅವಳಿಗೆ ನಾನು ಮಾಡಿಕೊಟ್ಟೆ, ಅವಳು ಪಾಪ ಅಳ್ತೈತೆ ಅಂತ ಹೋದ್ಲು. ಸೊ ಇವಾಗ ಹೇರ್ ಸ್ಟೈಲ್ ಒಂದಾದರೆ ಆಲ್ಮೋಸ್ಟ್ ಆಯಿತು. ಸಡನ್ನಾಗಿ ಫೋಟೋಗ್ರಾಫರ್ ಕೈ ಕೊಟ್ಟಿದ್ದಾರೆ, ಏನು ಮಾಡೋದು ಗೊತ್ತಿಲ್ಲ.
ಇವಾಗ
ಒಂಥರ ಪಿಕಾಕ್ ಗ್ರೀನ್ ಅಲ್ವಾ ಅದು? ಇದನ್ನು ನಾನು ವೇರ್ ಮಾಡ್ತಾಯಿದ್ದೀನಿ. ಈ ಕಾಂಬಿನೇಷನ್ ಇರೋದನ್ನ ನಮ್ಮ ತ್ರಿವೇಣಿ ಅವ್ರು ವೇರ್ ಮಾಡ್ತಿದ್ದಾರೆ. ಬಟ್ ನನಗೆ ವೀಡಿಯೋಗೆಲ್ಲ ಇದೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನಿಸ್ತಿದೆ, ಇದೇ ಡಲ್ ಅಂತ ಅನಿಸ್ತಿದೆ. ಬಟ್ ನಾನು ಇದನ್ನು ಜಾಸ್ತಿ ಟೈಮ್ ವೇರ್ ಮಾಡಿದ್ದೀನಿ ಈ ಕಲರ್ನ. ಇವಳ ಮದುವೆಯಲ್ಲೂ ಅದೇ ಸ್ಯಾರಿ ಕಲರು ಅಲ್ವಾ?
ಎಸ್, ಅದರದ್ದು ಮೈಸೂರು ಸಿಲ್ಕ್ ಸ್ಯಾರಿ.
ಎಸ್, ಆದ್ರೂ ಪರ್ಪಲ್ ಜಾಸ್ತಿ ಆಗ್ಬಿಟ್ಟಿದೆ ನನ್ನ ಪೇಜಲ್ಲಿ.
ನನ್ನ ಹತ್ರ ಗ್ರೀನ್ ಜಾಸ್ತಿ ಇತ್ತು ಅಂತೇಳಿ ನಾನು ಪರ್ಪಲ್ ತಗೊಂಡಿದ್ದೀನಿ.
ಓಕೆ, ಇಬ್ರು ರೆಡಿ ಆದ್ವಿ. ಹೇಗೆ ಕಾಣಿಸ್ತಾ ಇದೀವಿ? ಗ್ರೀನ್ ಕಲರ್ ಸ್ಯಾರಿ ಚೆನ್ನಾಗಿದೆಯಾ, ಪರ್ಪಲ್ ಕಲರ್ ಸ್ಯಾರಿ ಚೆನ್ನಾಗಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತ್ರಿವೇಣಿ ನೀನು ಹೇಳು, ಯಾರು ಚೆನ್ನಾಗಿ ಕಾಣ್ತವ್ರೆ?
ನನಗೇನೋ ಪೂಜಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ.
ಆಹಾ, ಡವು ನನಗೇನೋ ತ್ರಿವೇಣಿನೇ ಚೆನ್ನಾಗಿ ಕಾಣಿಸ್ತಾವಳೆ ಅನಿಸ್ತೈತಪ್ಪ.
ಈಗ ನನಗೆ ನಾನೇ ಚೆನ್ನಾಗಿದ್ದೀನಿ ಅಂತ ಹೇಳಕ್ಕಾಗೋದಿಲ್ಲ.
ಹಂಗೆ ಹೇಳ್ಕೋಬೇಕು, ಯಾವಾಗಲೂ ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಬೇಕು ಫಸ್ಟು.
ನಾವು ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಿ, ನೀನು ಚೆನ್ನಾಗಿ ಕಾಣಿಸ್ತಾ ಇದೀಯ ಅಷ್ಟೇ.
ಹಾ, ಮುಗೀತು.
ಇಬ್ರು ಚೆನ್ನಾಗಿ ಕಾಣಿಸ್ತಾ ಇದೀವಿ.
ನಮ್ಮ ನೀನು ಹೇಳು. ನಮ್ಮ ಎರಡು ಎರಡು
ಎರಡು ಚೆನ್ನಾಗೈತೆ.
ಎರಡು ವಸ್ತು
ಅಂದ್ರೆ ನಾವೇನು ವಸ್ತುನಾ?
ಎರಡ್ ಸ್ಯಾರಿನೂ ಚೆನ್ನಾಗೈತೆ.
ವಸ್ತು ಅದು ಸ್ಯಾರಿ
ಹಂಗ್ ಮೆನ್ಷನ್ ಮಾಡ್ಬೇಕು.
ಸ್ಯಾರಿ ಹಾಕೊಂಡಿರೋದ್ ನೀವು ಚೆನ್ನಾಗ್ ಕಾಣ್ತಾ ಇದ್ದೀರಾ.
ಹೌದಾ? ಓಕೆ, ಯಾರ್ದಾದ್ರು ಒಬ್ರು ಹೇಳಿ ಅಂದ್ರೆ ಆಗಲ್ಲ ಅಲ್ವಾ?
ಡಿಫ್ರೆಂಟ್ ವೈಬ್ ನೋ.
ಒಬ್ರದ್ದು ಮಾತ್ರ ಆಗಲ್ಲ ನೋಡಿ.
ಸೊ ಫೋಟೋಗ್ರಾಫರ್ ಕೈ ಕೊಟ್ಟರು, ನಾವೇ ವಿಡಿಯೋ ಮಾಡೋಣ ಅಂತ ಇಲ್ಲಿ ಬೆಟ್ಟಕ್ಕೆ ಬಂದ್ವಿ, ಬೆಳಕೆರೆ ಹತ್ರ ಇರೋ ಬೆಟ್ಟಕ್ಕೆ. ಸೊ ನಮಗೆ ಈ ಸೀರೆನ ರಾಘವಸ್ತ್ರಮಿಂದ ನಾವು ಬುಕ್ ಮಾಡಿ ತರಿಸ್ಕೊಂಡಿದ್ದು, ಇಬ್ರಿಗೂ ಒಂದೇ ಥರ ಬೇಕು ಅಂತ. ಸೊ ಈ ಸ್ಯಾರಿ ಕಾಸ್ಟ್ ಕೂಡ ತುಂಬ ಕಮ್ಮಿ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ, ಇಂಟ್ರೆಸ್ಟ್ ಇದ್ದರೆ ಹೋಗಿ ಅವ್ರು.
ಆ್ಯಂಡ್ ಅಗೇನ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ, ವರ್ತ್ ಅನ್ಸುತ್ತೆ ಅಮೌಂಟ್ ಏನು.
ಹಾಂ ಹೌದು. ಸೊ ಲೈಟ್ ವೈಟ್ ಅನಿಸ್ತಿದೆ, ಒಂಚೂರು ಫೀಲೇ ಆಗ್ತಿಲ್ಲ ನನಗೆ ಸ್ಯಾರಿ ವೇರ್ ಮಾಡಿರೋದು.
ಹ್ಮ್
ಸೊ ಯಾರಿಗೆ ಸಿಂಪಲಾಗಿ ವೇರ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ, ಹೋಗಿ ಒಂದ್ಸಲ ಅವ್ರ ಪೇಜ್ನ ವಿಸಿಟ್ ಮಾಡಿ ಬೈ ಮಾಡಿ. ಸೊ ಇವಾಗ ನಮ್ಮದು ನಾವೇ ಫೋನಲ್ಲೆಲ್ಲ ಶೂಟ್ ಎಲ್ಲ ಮಾಡ್ಕೊಂಡ್ವಿ, ಇವಾಗ ಹೋಗ್ತಿದ್ದೀವಿ. ನಮ್ಮ ತ್ರಿವೇಣಿಯವರ ಬೇಬಿ ಅಳ್ತಿದ್ದಾಳೆ, ತ್ರಿವೇಣಿ ಮಮ್ಮಿ ಬೇಕು, ತ್ರಿವೇಣಿ ಮಮ್ಮಿ ಬೇಕು.
ಹ್ಮ್ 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 ಹ್ಮ್
ಹೊಡೀರಿ ಚಪ್ಪಾಳೆ ನಮ್ಮಗೆ. ಬಾಲ್ನ ತಕೊಂಡೋಗಿ ಎಲ್ಲ ಕೊಳೆ ಎಲ್ಲ ಹಾಕಿದ್ಯಾ ನಮ್ಮ, ಕಾಣಿಸ್ತಾನೆ ಇಲ್ಲ ಅದು.
ಕಾಣಿಸ್ತಾನೆ ಇಲ್ಲ.
ಎಲ್ಲೈತೆ?
ಅಪ್ಪು, ಯಾರು ಮಾಡಿದ್ದು?
ನಂಗೆ ಗೊತ್ತಿಲ್ಲ, ನಾನೇ ಹೊಡೆದಿದ್ದು ಬ್ಯಾಟು.
ಹಾ, ದೊಡ್ಡ ಸಾಧನೆ ಮಾಡಿ ತೆಗಿತಿದ್ದಾರೆ ನಮ್ರತ ಅವರು. ಅದೇ ಅವಳು ಮಾಡಿದ್ಲ, ಯಾರು ಮಾಡಿದ್ದು?
ನಾನಲ್ಲ.
ನೋಡ್ತೀನಿ ನಿನ್ ಸಾಧನೆನ ಇವಾಗ. ಈ ತರ ಮಲ್ಕೊಂಡು.
ಬಿಡು ಬಿಡು, ಇಲ್ಲ, ಇದ್ರಲ್ಲ ಕಾಣಿಸ್ಲಿ.
ಬತ್ತಾ?
ದಬ್ಬ ಕೇಳ್ಕೋಬೇಕು ಸ್ಪೂನ.
ನಮೋ. ಹಾ,
ಗೊತ್ತಾ?
ಏನಾರ ಹಾಕ್ಲಿ.
ಸಾಧನೆ ಮಾಡ್ಬಿಟ್ಲು ನಮ್ರತ, ಸಾಧನೆ ಮಾಡ್ಬಿಟ್ಲು. ನಮ್ಮ ಮಲ್ಕೊಂಡು.
ನಮ್ಮ ಬಟ್ಟೆ ಹಾಕಲ್ಗೆ.
ಅಪ್ಪು ಅಪ್ಪು ಐಡಿಯಾ ನೋಡಿ ಇವಾಗ. ಮನೇಲಿ ಕ್ರಿಕೆಟ್ ಆಡೋದ್ರೆ ಇನ್ನೇನಾಯ್ತದೆ? ಹಾ ನಮ್ಮ, ನೀನ್ ಫಸ್ಟ್ ಟೈಮ್ ಇಲ್ಲಿ ಫಿಶ್ ತಿಂತಾರದು? ಸೆಕೆಂಡ್ ಟೈಮಾ? ಅಪ್ಪು ನೀನು? ಅಪ್ಪು ಬೇಜಾನು.
Fourth time.
Last time ನಾವ್ ಇಲ್ಲೇ ಬಂದು ಫಿಶ್ ತಿಂದಿದ್ವಿ. ಅದ್ರ ಮೇಲೆ ಸಿಕ್ಕಾಪಟ್ಟೆ ಲವ್ ಆಗ್ಬಿಟ್ಟೈತೆ. ಮತ್ತೆ ಪದೇ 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 ಇಲ್ಲೇ ಬಂದು ತಿಂತಾ ಇರೋದೆ. ಬೈತೈತೆ ಫಿಶು. ಏನೋ ಒಂಥರ ಚಂದ ಅಲ್ವಾ? ಹೌದು, ನಮ್ಮ ಅಪ್ಪಗೆ ಫೇವ್ರೇಟು ಇಲ್ಲಿ ಮಾಡೋ ಫ್ರೈಡ್ ರೈಸು. ಮತ್ತೆ ಕಬಾಬ್.
ನೀವಿಬ್ರು ಟೀಮ್, ನಾವು
ಏನೇನು ಇಷ್ಟ ನಿನಗೆ ಇಲ್ಲಿ ಮಾಡೋದು?
Chicken fried rice, fish, kebab.
ಹಾ, Okay.
Pooja.
ನನಗೆ ತವಾ ಫ್ರೈ, ಅಪ್ಪುಗೆ ಚಿಕನ್ ಫ್ರೈಡ್ ರೈಸ್. ಅದೇ ನೀನು ಅದೇನಾ?
ನಮ್ಮಿಬ್ರು ಸರಿ.
ನೀನು ಫಸ್ಟ್ ಟೈಮು ನೋಡು, ಟೇಸ್ಟ್ ನೋಡ್ಬಿಟ್ಟು ಅಕ್ಕ ಬಂದ ಮೈಸೂರಿಂದ ಬಂದಾಗೆಲ್ಲ ಅಕ್ಕ ನಡಿ ಹೋಗೋಣ ನಡಿ ಹೋಗೋಣ ಅಂತೀಯ ಈ ನೆಕ್ಸ್ಟ್ ಟೈಮ್ ಇಂದ, ಅಲ್ವೇ ನಮ್ಮ?